ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಮಾತನಾಡುತ್ತಾ, ಕಳೆದ ಬಿಜೆಪಿ ಪಕ್ಷದ ಆಡಳಿತ ಅವಧಿಯಲ್ಲಿ ಪಟ್ಟಣ ಪುರಸಭೆಯಲ್ಲಿ ನಿರ್ಗತಿಕ ಫಲಾನುಭವಿಗಳಿಗೆ ವಿತರಣೆ ಮಾಡಲಾದ ನಿವೇಶನ ಹಂಚಿಕೆ ಮಾಡುವುದರಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆದಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ಈಗಾಗಲೇ ಆಯ್ಕೆ ಮಾಡಲಾದ ಫಲಾನುಭವಿಗಳ ಆಯ್ಕೆ ಪಟ್ಟಿಯನ್ನೇ ಅಸಿಂಧು ಎಂದು ಪರಿಗಣಿಸಿ ಅನೂರ್ಜಿತಗೊಳಿಸಿ ಹೊಸದಾಗಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಪ್ರಸ್ತಾವನೆ ಸಲ್ಲಿಸುವಂತೆ ರಾಜೀವ್ ಗಾಂಧಿ ವಸತಿ ನಿಗಮ ಆದೇಶಿಸಿರುವ ಹಿನ್ನೆಲೆ ನಮ್ಮ ಪಕ್ಷದ ಆಡಳಿತ ಅವಧಿಯಲ್ಲಿ ಮುಂದಿನ ದಿನಗಳಲ್ಲಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಲು ಕ್ರಮ ವಹಿಸುವುದಾಗಿ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ರವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ಎಚ್ ಎಸ್ ನಂಜಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ ಎಸ್ ಮಹೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿ ಬಿ ರಾಜಶೇಖರ, ಪುರಸಭೆ ಅಧ್ಯಕ್ಷ ಮಧುಸೂದನ್, ಮಾಜಿ ಅಧ್ಯಕ್ಷ ಜಿ ಕೆ ನಾಜಿಮುದ್ದೀನ್, ಸದಸ್ಯರು ಹಾಜರಿದ್ದರು.
ಅವ್ರ ತಲೆ ಕೆಡಿಸ್ಕೊಂಡಷ್ಟು ಸುರೇಶ್ ಕುಮಾರ್ ಬರ್ಲಿಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿ. ಮುಖ್ಯಮಂತ್ರಿಗಳು ಯಾವುದೇ ತರ ಸ್ಟೇಟ್ಮೆಂಟ್ ಕೊಡ್ಲಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಅವ್ರಿಗೆ ಉದ್ಯೋಗ ಕೊಡ್ಲಿಕ್ಕೆ ಅವ್ರ ತೋಟದಲ್ಲಿ ಮಾಡಿದ್ದಾರೆ. ಇವತ್ತು ಅವರು ಏನೋ ಇವತ್ತು ಮೀಡಿಯಾದಲ್ಲಿ ನೋಡ್ದಂಗೆ ಅವರು ಏನೋ ಒಂದು ನಿನ್ನೆ ಪ್ರೆಸ್ ಮಾಡಿದ್ದಾರೆ ನಗರದಲ್ಲಿ, ನಮ್ಗೆ ಯಾವುದೇ ತರ ಸೂಕ್ತವಾದ ಇದು ಕೊಟ್ಟಿಲ್ಲ ಅಂತ. ಆದ್ರೆ ನಮ್ಮ ಸರ್ಕಾರ ಬಂದ ತಕ್ಷಣ ಜೊತೆಗೆ ಅವತ್ತು ನೀವು ಎಲ್ಲ ಇದ್ರಿ, ನಾನು ಇದ್ದೆ, ನಮ್ಮೆಲ್ಲ ಹಿರಿಯ ಲೀಡರ್ಗಳೆಲ್ಲ ಇದ್ರು. ಅವತ್ತು ಡಿ ಕೆ ಶಿವಕುಮಾರ್ ಅವರು ಮೂರು ಗಂಟೆ ನೇನೆಕಟ್ಟೆಯಲ್ಲಿ ರಾತ್ರಿ ಚೆಕ್ ಕೊಟ್ಟಾಗ ಒಂದ್ ಲಕ್ಷ ರೂಪಾಯಿ ಅದು ಕೊಟ್ಟು ಕೆ ಪಿ ಸಿ ಸಿ ಇಂದ ಅದು ನಮ್ಗೆ ಇರೋ ನಮ್ಮ ಪಕ್ಷಕ್ಕಿರೋಂತ ಒಂದು ಮಾನವೀಯತೆ. ಇವರು ಇವತ್ತು ಸೆಲೆಬ್ರೇಷನ್ ಇವತ್ತು ಇವರು ಕೂತ್ಕೊಂಡು ಮಾತಾಡ್ತಾರೆ. ಇವತ್ತು ಆರ್ ಅಶೋಕ್ ಅವರು ಎಲ್ಲ ಹನ್ನೊಂದು ಜನದ ಮನೆ ಅದ್ ಬಿಟ್ಬಿಟ್ಟು ಏನ್ ಮಾಡ್ತಿರೋರು, ಒಬ್ರು ಯಾರೋ ಒಬ್ರು ತಂದೆ ಪಾಪ ಅವ್ರ ದುಃಖನ ತೋಡ್ಕೊತಿದ್ದಾರೆ, ಅವ್ರನ್ನೇ ಹೈಲೈಟ್ ಮಾಡ್ತಾರೆ. ಬೇರೆ ಹತ್ತು ಜನ ಹಂಗಾರೆ ಯಾರು? ಈಗ ಮೊನ್ನೆ ನಿನ್ನೆ ಚಿತ್ರದುರ್ಗದಲ್ಲಿ ಆ ಒಂದು ಹುಡುಗ ಸತ್ತೋಗಿದ್ದಾನೆ, ಅವ್ರ ಅಜ್ಜಿನೂ ಸತ್ತೋಗಿದ್ದಾರೆ, ಅದನ್ನ ಪೇಪರ್ ಹಾಕಿದ್ರು, ಆರ್ ಸಿ ಬಿ ಕಾಲ್ ತುಳಿತಕ್ಕೆ ಒಳಗಾದ ಆ ಯುವಕನ ಅಜ್ಜಿಯ ಮರಣ ಅಂತ. ಅವ್ರ ಮನೆಗೆ ಯಾಕೆ ಹೋಗಿಲ್ಲ ಇವರು? ಹಾಗಾದ್ರೆ ಬೆಂಗಳೂರು ಬಿಟ್ಟು ಹೋಗಲ್ಲ ಇವರು, ಬೆಂಗಳೂರು ಬಿಟ್ಟು ಹೋಗಲ್ಲ ವಿರೋಧ ಪಕ್ಷದವರು, ಬೆಂಗಳೂರಲ್ಲಿ ಇರೋರ್ನೇ ಹುಡುಕ್ತಿದಾರ. ಆ ಅಜ್ಜಿ ಹಂಗಾರೆ ಚಿತ್ರದುರ್ಗದವರು ಅಂತ ಇವ್ರು ಹೋಗಲ್ವಾ? ಆತರ ಹೇಳ್ತಾ ಹೋದ್ರೆ ಸಿಕ್ಕಾಪಟ್ಟೆ ವಿರೋಧ ಪಕ್ಷದವರು ಸುಮ್ಮನೆ ಕೂತ್ಕೊಂಡು ಟೀಕೆ ಮಾಡ್ಬೋದು. ನಾವು ನೋಡಿದೀವಿ, ನಾನು ಹತ್ತು ವರ್ಷ, ನನ್ಗೆ ಹತ್ತು ವರ್ಷ ಇದ್ದಾಗಲಿಂದ ನಮ್ಮ ತಂದೆ ಶಾಸಕರಾಗಿದ್ರು, ನಮ್ಮ ಶಾಸಕರಾಗಿದ್ರು, ಮಂತ್ರಿನೂ ಆಗಿದ್ರು ಇಬ್ರು. ನಾವು ಆಡಳಿತ ನೋಡಿದ್ವಿ ದೂರದಲ್ಲಿ, ರಾಜಕೀಯವಾಗಿ ಇಲ್ಲದೆ ಇದ್ರು ದೂರದಲ್ಲಿ ನೋಡಿದ್ವಿ ಎಲ್ಲಾನು. ಏನ್ ಟೀಕೆ ಮಾಡ್ತಿದ್ರು ನನ್ನ ಬಗ್ಗೆ, ಎಳ್ಸು ಗಣೇಶ್ ಪ್ರಸಾದ್ ಅಂತಿದ್ರು, ಅವ್ರಿಗೇನ್ ಗೊತ್ತಾಯ್ತು ಮನೇಲಿದ್ರು ಅಂತಿದ್ರು. ಈಗ ಇಷ್ಟು ಹೇಳ್ಬೇಕಾದ್ರೆ ಈಗ ನಾವೇನ್ ಹಂಗಾರೆ ನಾವೇನು ಸುಮ್ಮನೆ ಕೂತ್ಕೊಂಡು ಬೆಂಗಳೂರಿಂದ ಯಾರೋ ನಮ್ಗೆ ಫೋನ್ ಮಾಡಿ ಮಾಡಿ ಬಂದು ಅನುದಾನ ತಗೊಂಡೋಗಿ ಅಂತಾರ, ಅನುದಾನ ಹಾಕಿದೀವಿ ಅನ್ನೋದ ನಾವು ಓಡಾಡಿ ಲೆಟ್ರು ಕೊಟ್ಟು ಎಲ್ಲಾರನ್ನು ವಿಶ್ವಾಸಕ್ಕೆ ತಗೊಂಡು ಮಾಡೋಂಥ ಕೆಲಸಗಳು. ಅದನ್ನು ಸುಮ್ಮನೆ ಟೀಕೆ ಮಾಡ್ಬೇಕಾದ್ರೆ ಟೀಕೆ ಸರಿಪಡಿಸ್ತೀವಿ.
ಹ್ಞೂ
ನಾವೇನು ಈಗ ವಿರೋಧ ಪಕ್ಷ ಅಪರಾಧ ಮಾಡೋದಕ್ಕೆ ಅಪರಾಧ ಅಪರಾಧ ಅವ್ರು ಆಪಾದನೆ ಮಾಡಿದ ತಕ್ಷಣ ಅವ್ರೇನ್ ಕೋರ್ಟ್ನ ಲಾಯರ ಜಡ್ಜ ಜಡ್ಜ ಅವರು ಮತ್ತೆ ಅದಕ್ಕೆ ನಾವು ತಗೊಳಕಾಯ್ತದೆ.
ಹ್ಞೂ ಇಲ್ಲ ಇಲ್ಲ.
ನಾವು ನಮ್ ನಮ್ಮ ಲಿಮಿಟ್ಸ್ ಅಲ್ಲಿ ನೋಡ್ಕೊಂಡು ತನಿಖೆ ಮಾಡಿ ನಮ್ಮ ಸರ್ಕಾರ ಕ್ರಮ ತಗೋತೀವಿ. ಆಗಿರೋಂಥ ಕೆಲಸಗಳು ನಾ ಹಿಂದೆ ಸರ್ಕಾರದಲ್ಲಿ ಹಿಂದೆ ಇದ್ದಂಥ ಶಾಸಕರು ಮಾಡಿರೋಂಥ ಕಾಮಗಾರಿಗಳಿಗೆ ನಾನು ಮರುಚಾಲನೆ ಕೊಟ್ಟಿಲ್ಲ ಅಥವಾ ಅದನ್ನ ಬದಲಾಯಿಸೂ ಇಲ್ಲ. ಹಿಂದೆ ಹದಿನೆಂಟರಲ್ಲಿ ನಮ್ಮ ತಾಯಿಯವರು ಸೋತ್ ಮೇಲೆ ಇವರು ಎಲ್ಲ ಕಾಮಗಾರಿಗಳನ್ನ ಬದಲಾಯಿಸಿದ್ರು, ಎಲ್ಲ ಮಾಡಿದ್ರು. ನಾನು ಯಾವುದೇ ತರದ ಕಾಮಗಾರಿಗಳಾಗ್ಲಿ, ರಸ್ತೆ ಕಾಮಗಾರಿಗಳಾಗ್ಲಿ, ಸಮುದಾಯ ಭವನಗಳಾಗ್ಲಿ ನಾನು ಬದಲಾಯಿಸಿಲ್ಲ. ನಾನು ಗಂಗಾ ಕಲ್ಯಾಣನೂ ಬದಲಾಯಿಸಿಲ್ಲ, ಸಾಲದ ಯೋಜನೆಗಳನ್ನು ಬದಲಾಯಿಸಿಲ್ಲ. ನಾನು ಯಾರು ಕೊಟ್ಟಿದ್ದಾರೋ ಅವ್ರಿಗೆ ಕೊಟ್ಟಿದ್ದೀನಿ. ಇನ್ಫ್ಯಾಕ್ಟ್ ನನ್ನ ಮೇಲೆ ಅದಕ್ಕೆಲ್ಲ ನಮ್ಮ ಸ್ಥಳೀಯವಾಗಿ ನಮ್ಮ ಮುಖಂಡರುಗಳೆಲ್ಲ ನನ್ನ ಮೇಲೆ ಅಸಮಾಧಾನ ತೋರಿಸ್ಕೊಂಡಿರೋದು ಉಂಟು, ಯಾಕೆ ನೀವೆಲ್ಲ ಹಳೆಯದ್ರಿಗೆ ಯಾಕೆ ಮಾಡಿದ್ರಿ ಅಂತ. ಬಟ್ ನಮಗೆ ಆ ಥರ ಪರಿಸ್ಥಿತಿ ಬೇಡಪ್ಪ, ನಮ್ಮ ಸರ್ಕಾರ ಬಂದಿದೆ, ನಾವು ಅನುದಾನ ತಂದು ಮಾಡ್ತೀವಿ, ಕೊಡ್ತೀವಿ ಅಂತ ಹೇಳಿ ಮಾಡಿದ್ದೀವಿ. ಜೊತೆಗೆ ಪಟ್ಟಣದಲ್ಲೂ ವಾಲ್ಮೀಕಿ ಭವನಕ್ಕೆ ಒಂದು ಕೋಟಿ ಬಂದಿದೆ, ಕನಕ ಭವನಕ್ಕೂ ಒಂದು ಕೋಟಿ ಬಂದಿದೆ. ಜೊತೆಗೆ ಈಗ ಇಲ್ಲಿ ಮೆಟ್ರಿಕ್ ಶಾಲೆ ಹಾಸ್ಟೆಲ್ಗಳು ಓಪನ್ ಮಾಡಿದ್ದೀವಿ. ಜೊತೆಗೆ ಈಗ S L S L C ಅನುದಾನನೂ ಕೇಳಿದ್ದೀವಿ. ಈಗ ನಾನು ಈ ಗುಂಡ್ಲುಪೇಟೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೌಂದರ್ಯ ಕಾಣಿಸ್ಬೇಕು, ಸುಂದರವಾಗಿರ್ಬೇಕು ನಮ್ಮ ನಗರ ಅಂತ ಹೇಳಿ ಬ್ಯಾರಿಕೇಡ್ ಸಿಸ್ಟಮ್ ಏನು ಅನ್ನೂರಲ್ಲಿ ಮಾಡಿದ್ದಾರೆ ಹೈವೇಲಿ, ಆ ಥರ ಮಾಡಬೇಕು ಟೌನಲ್ಲೂ ಅಂತ ಒಂದು ಪ್ರಪೋಸಲ್ ಮಾಡಲಿಕ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನೂ ಮಾಡ್ತೀವಿ. ಜೊತೆಗೆ ಏನು ನಮ್ಮ ಇದಿದೆ ಅನುದಾನಗಳು ಹೇಳ್ತಿದ್ದೆ, ಆ ನಾಲ್ಕು ಬಿಲ್ಡಿಂಗ್ಗಳು ಮೇಜರಾಗಿ ಹತ್ತಿ ಮಾರ್ಕೆಟು, ಎರಡು ಸ್ಕೂಲ್ಗಳು ಮತ್ತು ಸಮುದಾಯ ಭವನ ಒಳಗೆ ಅನುದಾನ ಬಂದಿದೆ. ಜೊತೆಗೆ ರಸ್ತೆಗಳಿಗೆ ಏನು ಮುಖ್ಯಮಂತ್ರಿಗಳು ವಿಶೇಷವಾಗಿ ಇಪ್ಪತ್ತೈದು ಕೋಟಿ ಹೋದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾವಿರ ಕೊಟ್ಟಿದ್ದು, ಅದರಲ್ಲೂ ಅದ್ರ ಜೊತೆಗೆ ಈಗ ರೈನ್ ಡ್ಯಾಮೇಜ್ ಅಂತ ಹೇಳಿ ಹತ್ತು ಕೋಟಿ, ಒಟ್ಟು ಮೂವತ್ತೈದು ಕೋಟಿಲಿ ಎಂಬತ್ತೆರಡು ಹಳ್ಳಿ ಎಂಬತ್ತೆರಡು ಹಳ್ಳಿಲಿ ಗುದ್ಲಿ ಪೂಜೆಗಳು ಮಾಡಿ ಕಾಮಗಾರಿಗಳು ನಡೀತಿದ್ದಾವೆ. ಇನ್ನೂ ಒಂದು ನಾಲ್ಕೈದು ಹಳ್ಳಿಲಿ ಮಾಡಬೇಕಾಗಿದೆ. ಅದು ಎಲ್ಲ ಅನುದಾನ ನಮ್ಮ ಸರ್ಕಾರದ್ದು, ನಾವು ತಂದಿರೋದು. ಜೊತೆಗೆ ಎಸ್ ಎಸ್ ಡಿ ಪಿ ಏನು ನಮ್ಮ ಸರ್ಕಾರ ಬಂದಮೇಲೆ ನನ್ಗೆ ಕೊಟ್ಟಿದ್ರಲ್ಲಿ ನಾನು ತರ್ಕನಾಂಬಿ ಬೊಮ್ಮನಹಳ್ಳಿ ರೋಡು, ಇದು ಆರಳ್ಳಿ ನಿಪ್ರೆ ರೋಡು, ಜೊತೆಗೆ ಇನ್ನೊಂದು ಮೂರನೇದು ತರ್ಶಾಂಪುರಿ ಕಬ್ಬಳ್ಳಿ ರೋಡ್, ಇಷ್ಟು ರೋಡ್ಗಳನ್ನ ನನ್ನ ಕ ನನ್ನ ಅವಧಿಯಲ್ಲಿ ನಾನು ತಗೊಂಡಿರೋದು. ಅವರು ಅವರು ಮಾಡಿರೋ ಅನುದಾನಗಳು ಅವರ ಗುದ್ಲಿ ಪೂಜೆ ಮಾಡಿ ಅರ್ಧಕ್ಕೆ ನಿಂತಿದ್ದು, ಅದನ್ನ ಶುರು ಮಾಡಕ್ಕೆ ಹೇಳಿದ್ವಿ. ನಾವೇನದನ್ನ ಬದಲಾಯಿಸಿಲ್ಲ. ಚಿಕ್ಕುಂಡಿ ಮತ್ತು ಇದು ದೊಡ್ಡುಂಡಿ ರಸ್ತೆ, ದೊಡ್ಡುಂಡಿ ಹಿರಿಕಾಟಿ ರಸ್ತೆ, ಆಮೇಲೆ ಇನ್ನೊಂದು ಎರಡು ಮೂರು ರೋಡ್ ಅವ್ರು ಕೊಟ್ಟಿದ್ರು.
ಹಿರೇಕಾಟಿ.
ಅವರು ಅವರ ಅವರ ಅವಧಿಯಲ್ಲಿ ಏನಿತ್ತು ಅದನ್ನ ಮಾಡಿದ್ದೀವಿ. ಅದ್ಯಾವುದೇ ಥರದ ಬದಲಾವಣೆಗಳು ಮಾಡಿಲ್ಲ. ಹಳೇ ಭಾಗದ ರಿಡಕ್ಷನ್ ಮಾಡಿದ್ದೀವಿ. ಜೊತೆಗೆ ಈಗ ವಿಶೇಷವಾಗಿ ಹದಿನೈದು ಕೋಟಿ ಪಿ ಡಬ್ಲ್ಯೂ ಡಿ ಅನುದಾನದಲ್ಲಿ ಮಡಳ್ಳಿ ರೋಡು ಮತ್ತು ಚಿಕ್ಕಾಂಬಿ ಸೋಮಳ್ಳಿ ರೋಡು, ಆಮೇಲೆ ಇದು ಬೆಳವಾಡಿ ರೋಡು. ಬೆಳವಾಡಿ ರೋಡು ಇವತ್ತು ಏನು ಅಂದರೆ ಬೆಳವಾಡಿ ರೋಡ್ಗೆ ಅನುದಾನ ಸ್ಯಾಂಕ್ಷನ್ ಆಗೋಗಿದೆ, ಅಂದರೆ ಟೆಂಡರ್ ಆಗಿ ಅವಾರ್ಡ್ ಆಗೋಗಿದೆ. ಆ ಅವಾರ್ಡ್ ಅವನೇನಾಗಿದೆ, ಅಲ್ಲಿ ಅವರು ಜಮೀನವರು ಕೋರ್ಟ್ಗೆ ಹೋಗಿದ್ದಾರೆ ತಿರ್ಗಾ ಮರ ಕಡಿಬಾರ್ದು ಅಂತ. ಅಲ್ಲಿ ನಾವು ಸರ್ಕಾರದ ಜಾಗನ ಹುಡುಕಿ ಇವತ್ತು ಒಂದು ಮಾರ್ಕ್ ಮಾಡಿದ್ದೀವಿ. ಹದಿನೇಳು ಮರಗಳು ಕಡಿಬೇಕಲ್ಲಿ. ಅದು ಕಳೆದ ತಕ್ಷಣ ಕೆಲಸ ಆಗ್ತದೆ. ಆ.